ನಿಮಗೆ ಹೋಗಲಿ, ನೀವೇನೋ ಒಂದು ಸಿನಿಮಾ ಮಾಡಿದ್ರೋ, ಸೀರಿಯಲ್ ಮಾಡಿದ್ರೋ, ಇನ್ನೊಂದೇನೋ ರಿಯಾಲಿಟಿ ಶೋಲ್ ಕಾಣಿಸ್ಕೊಂಡಿದ್ದೀರೋ, ನಿಮಗೊಂದು 4 ಜನನೋ 10 ಜನನೋ 20 ಜನನೋ 50 ಜನ 100 ಜನನೋ ಇದು ಫ್ಯಾನ್ಸ್ ಇರ್ತಾರೆ. ಸೊ ಅವರಿಗೆ ಮಾದರಿ ಆಗಬೇಕು. ನಾವು ಮನುಷ್ಯರು ಮನುಷ್ಯತ್ವವನ್ನು ಮೆರಿಬೇಕೆ ಹೊರತು ರಾಕ್ಷಸತನವನ್ನು ಅಲ್ಲ. ನಾನೊಂದು ದೊಡ್ಡ ಸೆಲೆಬ್ರಿಟಿ ಆಗಿದ ತಕ್ಷಣ ನನಗೆ ಎರಡು ಕೊಂಬು ಬರಲ್ಲ. ಮಾನವೀಯತೆ ಸ್ವಲ್ಪ ನೋಡಬೇಕು, ಸ್ವಲ್ಪ ಕಣ್ಣನ್ನ ಕೆಳಗೆ ನೋಡಬೇಕು, ಮೇಲೆ ನೋಡಿಕೊಂಡು ಸ್ಟ್ರೈಟ್ ಹೋಗೋದಲ್ಲ. ಅಕ್ಕಪಕ್ಕ ಕಣ್ಣಾಡಿಸ್ಬೇಕು, ಏನಾಗಿದೆ, ನನ್ನಿಂದ ಏನು ತಪ್ಪಾಗಿದೆ, ಆ ತಪ್ಪನ್ನ ಏನು ಮಾಡಬೇಕು ಅಂತ. ಪೊಲೀಸರೇ ಇವ್ರನ್ನ ಹಿಂಗೆ ಬಿಡಬೇಡಿ. ನೀವು FIR ಹಾಕೋ, ಏನೋ ಸಂಧಾನ ಮಾಡೋ, ದುಡ್ಡು ಕೊಟ್ಟೋ, ಇನ್ನೊಂದೇನೋ ಮಾಡಿ, ಖಂಡಿತವಾಗ್ಲೂ ಬಿಡಬೇಡಿ. ಇವತ್ತು ಈಕೆನ ಅರೆಸ್ಟು ಮಾಡಿ ಬುದ್ಧಿ ಕಲಿಸಿ. ಈ ಥರ ಇನ್ನೊಂದಷ್ಟು ಜನ, ಇವರ ಹಿಂದೆ ಇರುವಂತಹ ಒಂದಷ್ಟು ಜನ ಸೋಕಾಲ್ಡ್ ಸೆಲೆಬ್ರಿಟೀಸ್ಗಳು ಇದೇ ಥರ ದುರಂಕಾರವನ್ನು ಮೆರೀತಾರೆ. ಎಲ್ಲೋ ಒಂದು ಕಡೆ ಆಕ್ಸಿಡೆಂಟ್ ಮಾಡ್ತಾರೆ, ಇನ್ನೆಲ್ಲೋ ಹೋಗ್ತಾರೆ. ಯಾರು ಸತ್ರೆ ಇವರಿಗೇನು, ಇವ್ರು ಚೆನ್ನಾಗಿದ್ರೆ ಸಾಕು. ಹಾಗೆ ಮದವನ್ನ ಏರಿಸ್ಕೊಂಡು ಒಂದಷ್ಟು ಜನ ಇದ್ದಾರೆ. ಸೊ ಅವರ ಸಾಲಿಗೆ ಇವರು ಕೂಡ. ಸೊ ಇವರಿಗೆ ಫಸ್ಟ್ ನೀವು ಒದ್ದು ಒಳಗಾಕಿ ಬುದ್ಧಿ ಕಲಿಸಿ.